Bigg Boss season ಹನ್ನೆರಡು ಏನು ಗ್ರ್ಯಾಂಡ್ ಫಿನಾಲೆ ನಡೀತಾ ಇದೆ. ರಿಸಲ್ಟ್ ಬರೋದಕ್ಕೆ ಸದ್ಯಕ್ಕೆ ಕ್ಷಣಗಣನೆ ಇದೆ. ಸೊ ಸದ್ಯಕ್ಕೆ ಜಾಲಿವುಡ್ ಮುಂದೆ ನಾನಿದ್ದೀನಿ. ಇಲ್ಲಿ ಫ್ಯಾನ್ಸ್ ಕ್ರೇಜ್ ನೋಡ್ಬೋದು ತಾವು, ಸಾಕಷ್ಟು ಫ್ಯಾನ್ಸ್ಗಳು ಬಂದಿದ್ದಾರೆ. ಬಿಗ್ ಬಾಸ್ ಏನು ಶೂಟ್ ನಡೀತಾ ಇದೆ ಅಲ್ಲಿ. ಸೊ ನಾವು ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಅಭಿಮಾನಿಗಳು ಗಿಲ್ಲಿ ಗಿಲ್ಲಿ ಅಂತ ಹೇಳಿ ಕೂಗಾಡ್ತಾ ಇದ್ದಾರೆ ಅಂತ ಹೇಳಿ ತಾವು ಗಮನಿಸ್ತಾ ಇರ್ಬೋದು. ಸೊ ಇಲ್ಲಿ ಹೆಚ್ಚಾಗಿ ಎಲ್ಲರೂ ಯಾರ್ ಫ್ಯಾನ್ಸ್ ಇದ್ದೀರಾ ನೀವೆಲ್ಲ? ಎಸ್ ಎಸ್ ಇಲ್ಲಿರುವ ಇಲ್ಲಿ ಇಲ್ಲಿರುವಂತ ಜನರು ಹೇಳ್ತಾ ಇದ್ದಾರೆ. ಸೊ ಎಲ್ಲರೂ ಗಿಲ್ಲಿ ಫ್ಯಾನ್ಸ್ ಇದ್ದಾರೆ. ನಾನು ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಎಷ್ಟು ಜೋಶಲ್ಲಿ ಇದ್ದಾರೆ, ಯಾರು ಗೆಲ್ತಾರೆ ಅಂತ ಹೇಳಿ. ಹಲೋ, ನಿಮ್ಮ ಹೆಸರು ಸರ್?
ಜಗದೀಶ್ ಅಂದ್ಬಿಟ್ಟು.
ಇವತ್ತು ಫಿನಾಲೆ ಇದೆ, ಯಾರು ಗೆಲ್ತಾರೆ?
ಗಿಲ್ಲಿ ಗಿಲ್ಲಿ
ಇಷ್ಟು ವರ್ಷ ಇತಿಹಾಸನೇ ಬ್ರೇಕ್ ಮಾಡಿರೋದು ಗಿಲ್ಲಿಗೆ ನಮ್ಮ ಉತ್ಪನ್ನ ಸ್ವಾಗತ. ಎಷ್ಟೋ ವರ್ಷ ಬಿಗ್ ಬಾಸ್ ನಡೀತಾ ಇತ್ತು, ಅದೇ ಈ ವರ್ಷ ತರ ಬಿಗ್ ಬಾಸ್ ಯಾವತ್ತೂ ನೋಡಿಲ್ಲ ನಾವು. I P L match ತರ ಆಗ್ಬಿಟ್ಟಿದೆ ಈಗ.
ಪಕ್ಕ ಗೆಲ್ತಾರ?
ಅಕ್ಕ, ಹಳ್ಳಿಯಿಂದ ದಿಲ್ಲಿ ಗೆದ್ದವ್ರೆ, ದಿಲ್ಲಿಯಿಂದ ವಿದೇಶಿ ಗೆದ್ದವ್ರೆ, ಬಿಗ್ ಬಾಸ್ ಮನೆ ಗೆದ್ದು ಆಚೆ ಬರ್ತವ್ರೆ.
ಇಲ್ಲಿವರೆಗೂ ಒಂದ್ ಲೆಕ್ಕ, ಇನ್ಮೇಲೆ ಒಂದ್ ಲೆಕ್ಕ. ಇಡೀ ಹನ್ನೊಂದು ಸೀಸನ್ ನಡೀದೇ ಇರೋದು ಈ ಸೀಸನ್ ನಡೆದಿದೆ. ಇಷ್ಟೇ ಕ್ರಿಯೇಟ್ ಐವತ್ತು ಕೋಟಿಗಳನ್ನ ಓಟು ದಾಟ್ತಾ ಇದೆ, ಅದು because of Gilli. ಯಾಕಂದ್ರೆ ಎಲ್ಲಾ ಸೀಸನ್ ನೋಡ್ಬೋದು, ಹನ್ನೊಂದು ಸೀಸನ್ ಕೂಡ ಹನ್ನೊಂದು ಸೀಸನ್ ಕೂಡ Bigg Boss show number one ಇತ್ತಷ್ಟೇ. ಆದ್ರೆ ಗಿಲ್ಲಿ ಬಂದ್ಮೇಲೆ ಗಿಲ್ಲಿಯಿಂದಾಗಿ ಚಾಲನೆ ನಂಬರ್ ಒನ್ ಆಗಿದೆ. ಹಳ್ಳಿಯಿಂದ ಹಿಡಿದು ಡಿಲ್ಲಿವರೆಗೂ ಗೊತ್ತು ಗಿಲ್ಲಿ ಅವನು. ಚಿಕ್ಕ ಮಕ್ಕಳ ಮುಗ್ಧ ಮನಸ್ಸಿನಿಂದ ವಯಸ್ಸಾದರೂ ಕೂಡ ಗೊತ್ತು. ಓಟು
ಎಸ್, ಒಂದ್ ಸ್ವಲ್ಪ ತಾವು ಗಮನಿಸಬಹುದು ಇಲ್ಲಿ ಗಿಲ್ಲಿ ಕ್ರೇಜ್ ಹೆಂಗಿದೆ ಅಂತ ಹೇಳಿ. ಆಟೋ ಮೇಲೆ ಸಹ ಗಿಲ್ಲಿಯ ಫೋಟೋವನ್ನ ಹಾಕೊಂಡು ಎಲ್ಲರೂ ಈಗ ಏನು ವೋಟ್ ಫಾರ್ ಗಿಲ್ಲಿ ಅಂತ ಹೇಳಿ ಕೇಳ್ತಾ ಇರುವಂತಹದ್ದು. ಸೊ ಸಂಪೂರ್ಣವಾಗಿ ಇಲ್ಲಿ ಇಲ್ಲಿ ಫುಲ್ ಖುಷಿಯಾಗಿ
ಅಕಸ್ಮಾತ್ ಗಿಲ್ಲಿ ಏನಾದ್ರೂ ಗೆದ್ದಿಲ್ಲ ಅಕಸ್ಮಾತ್ ಗಿಲ್ಲಿ ಏನಾದ್ರೂ ಗೆದ್ದಿಲ್ಲ ಅಂತಂದ್ರೆ ನೆಕ್ಸ್ಟ್ ಕಲರ್ಸ್ ಕಲ ಕಲರ್ಸ್ ಕನ್ನಡನೇ ಯಾರು ನೋಡೋದೇ ಇಲ್ಲ.
ಗಿಲ್ಲಿ ವರ್ಲ್ಡ್ ವರ್ಲ್ಡ್ ರೀಚ್ ಆಗಿದ್ದಾರೆ.
ಗಿಲ್ಲಿ ಗೆದ್ದಿಲ್ಲ ಅಂದ್ರೆ ಕಲರ್ಸ್ ಕನ್ನಡ ಓಡೋದೇ ಇಲ್ಲ. ನೆಕ್ಸ್ಟ್ ಇಯರ್ ಇಂದ ಬಿಗ್ ಬಾಸ್ ಮನೆ ಹಾಕೊಂಡು ಹೋಗ್ಬೇಕು ಬಾಗ್ಲಿ.
ಸೊ ನೋಡಿದ್ರಲ್ಲ ಇಲ್ಲಿ ಗಿಲ್ಲಿ ಕ್ರೇಜ್ ಹೆಂಗಿದೆ ಅಂತ ಹೇಳಿ. ಸೊ ಸದ್ಯಕ್ಕೆ ನೀವೆಲ್ಲ ಗಿಲ್ಲಿ ಅಭಿಮಾನಿಗಳು ಇಲ್ಲಿ ಬಂದಿದ್ದೀರಿ.
ಇವತ್ತು madam Kannada Bigg Boss channel T R P number one ಆಗ್ಬೇಕಾದ್ರೆ ಗಿಲ್ಲಿನೇ ಮೇನ್ ಕಾರಣ.
ಇಂಡಿಯಾದಿಂದ ಡೆಲ್ಲಿವರೆಗೂ, ಕಾಶ್ಮೀರ ಕಾಶ್ಮೀರ ಗಂಟ ನಮ್ ಗಿಲ್ಲಿ ಅವನೇ ಇರೋದು.
ಗಿಲ್ಲಿ ಗೆದ್ದೆ ಗೆಲ್ತ ಗಿಲ್ಲಿ ಕೆಲ್ಸ ಮತ್ತೆ ಕಪ್ ನಮ್ದೇ.
ಕಲರ್ಸ್ ಕನ್ನಡ ಇವತ್ತು ನಂಬರ್ ಒನ್ ಚಾನಲ್ ಆಗ್ಬೇಕಾದ್ರೆ ಗಿಲ್ಲಿನೇ ಮೇನ್ ಕಾರಣ.
ಇಲ್ಲ, ರಜನಿಕಾಂತ್ ಅಂದ್ರೆ ಎಷ್ಟು ಫೇಮಸ್ ನಿಮ್ಗೆ ಗೊತ್ತೈತೆ? ಆ ರಜನಿಕಾಂತ್ ಎಷ್ಟು ಫೇಮಸ್ ಇದಾರೆ, ಅವ್ರ ಹೆಂಡ್ತಿನೇ ಗಿಲ್ಲಿ ಫ್ಯಾನ್ ಅಂದ್ಮೇಲೆ ಯಾರು ಗೆಲ್ಲೋದು ನೀವ್ ಹೇಳಿ, ನಾವ್ ಹೇಳೋದು ಬೇಡ.
ಸೊ ನೋಡಿದ್ರಲ್ಲ, ಒಟ್ಟಾರೆಯಾಗಿ ಅಭಿಮಾನಿಗಳು ಮಾತ್ರ ಸಾಕಷ್ಟು ಜನರು ಈಗಾಗಲೇ ಏನು ಜಾಲಿವುಡ್ ಸ್ಟುಡಿಯೋ ಮುಂದೆ ಬಂದ್ ನಿಂತಿದ್ದಾರೆ. ಸೊ ಅಭಿಮಾನಿಗಳು ಹೇಳ್ತಾ ಇದ್ದಾರೆ ಗಿಲ್ಲಿ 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 ಅಂತ ಹೇಳಿ. ಸೊ ಎಲ್ಲಾ ಕಡೆಗೂ ಗಲ್ಲಿ ಗಲ್ಲಿಯಲ್ಲೂ ಹೆಸರು ಮಾಡಿರುವಂತದ್ದು ಅಂತಂದ್ರೆ ಏ, ಗಿಲ್ಲಿ ಅವರೇ. ಎಸ್, ತಾವು ಗಮನಿಸಬಹುದು, ನೀವು ನೋಡ್ಬಹುದು ಯಾವ ರೀತಿಯಾಗಿ ಆ ಗಿಲ್ಲಿಯ ಕಟೌಟ್ಗಳು ಇಲ್ಲಿ ಇರುವಂತಹದ್ದು. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಿಸಲ್ಟ್ ಬರುತ್ತೆ. ರಿಸಲ್ಟ್ ಬಂದ ಬಳಿಕ ಯಾರು ಅನ್ನುವಂಥದ್ದು ಕಾದ್ ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಲಕ್ಷ್ಮೀ ಬಾಗಲಕೋಟೆ, Ashwaveega News, Bengaluru.